ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾತೃ ಸುರಾಸುರಿ ವಂದಿರ ಪಾದಪದ್ಮ ಲೋಕೆ ಜರಾರೂಪಿ ಮೃತ್ಯುನಾಶಂ ದಾತಾರಂ ವಿಧೌಷಧೀನ ಧನ್ವಂತರಿ ರವಾನತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೇಶದಾಯಕಂ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ, ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬೂದು ಕುಂಬಳಕಾಯಿ ಬಗ್ಗೆ ವಿಷಯ ತಿಳಿಸ್ಕೊಡ್ತೀನಿ. ಬೂದು ಕುಂಬಳಕಾಯಿ ಅಂದ ತಕ್ಷಣ ಎಲ್ಲರ ಮನಸ್ಸಲ್ಲೂ ಬರೋದೇನು? ಬೂದು ಕುಂಬಳಕಾಯಿ ಅಂತಂದರೆ ಆಯುಧ ಪೂಜೆಯಲ್ಲಿ ಉಪಯೋಗಿಸ್ತಾರೆ, ಹೊಸ ಮನೆ ಕಟ್ಟಡದ ಒಂದು ಶುಭ ಸಮಾರಂಭದಲ್ಲಿ ಉಪಯೋಗಿಸ್ತಾರೆ, ಮನೆ ದೃಷ್ಟಿ ನಿವಾರಣೆಗೆ ಉಪಯೋಗಿಸ್ತಾರೆ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನಸ್ಸಲ್ಲೂ ಬರ್ತಕ್ಕಂತಹ ಒಂದು ಇದು. ನಮ್ಮ ಭಾರತೀಯ ಒಂದು ಸಂಸ್ಕೃತಿಯಲ್ಲಿ ಇದಕ್ಕೆ ವಿಶೇಷವಾದ ಸ್ಥಾನ ಇದೆ. ಯಾಕೆಂದರೆ ಇದು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಸಕಾರಾತ್ಮಕ ಶಕ್ತಿಯನ್ನು ಕೊಡ್ತದೆ, ಅಂತಂದರೆ ಪಾಸಿಟಿವ್ ಎನರ್ಜಿನ ಕೊಡ್ತದೆ. ಹಾಗಾಗಿ ಶುಭ ಸಮಾರಂಭದಲ್ಲಿ ಆಯುಧ ಪೂಜೆ, ಮನೆ ಗೃಹ ಪ್ರವೇಶ ಇಂಥ ಒಂದು ಸಮಯದಲ್ಲಿ ಇದನ್ನು ಉಪಯೋಗಿಸ್ತಾರೆ. ಇದು ಒಂದು ಭಾಗ. ಆದರೆ ಆಯುರ್ವೇದದಲ್ಲಿ ಇದರ ಆರೋಗ್ಯದ ಮಹತ್ವ, ಔಷಧಿಯ ಮಹತ್ವವನ್ನು ಆಚಾರ್ಯರು ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಯಾವುದರಲ್ಲಿ ಅಂದರೆ ಪ್ರಮುಖವಾಗಿ ಭೈಷಜ್ಯ ರತ್ನಾವಳಿ ರಕ್ತಪಿತ್ತ ಅಧ್ಯಾಯ ತೊಂಬತ್ತೊಂಬತ್ತು ಹಾಗೂ ನೂರನೇ ಶ್ಲೋಕದಲ್ಲಿ ಬೂದುಗುಂಬಳಕಾಯಿಯ ಮಹತ್ವವನ್ನು ತಿಳಿಸಿದ್ದಾರೆ. ಕಾಸ ಶ್ವಾಸ ಛರ್ದಿ ತೃಷ್ಣ ಜ್ವರ ನಿಪೀಡಿತಂ ವೃಷ್ಯಂ ಪುನರ್ನವಕರಂ ಬಲವರ್ಣ ಪ್ರಸಾದನಂ ಉರಸ್ಸಂಧಾನಕರಾಣ ಬ್ರಹ್ಮಣಂ ಸ್ವರಶೋಧನಂ ಅಶ್ವಿನೌ ನಿರ್ಮಿತಂ ಶ್ರೇಷ್ಠಂ ಕೂಷ್ಮಾಂಡಕ ರಸಾಯನಂ ಅಂತಂದರೆ ಈ ಒಂದು ಶ್ಲೋಕದಲ್ಲಿ ಎಷ್ಟು ಅರ್ಥ ಅಡಗಿದೆ ಅಂತಂದರೆ, ಈ ಒಂದು ಶ್ಲೋಕದಲ್ಲಿ ಈ ಬೂದು ಕುಂಬಳಕಾಯಿಯ ಮಹತ್ವ ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿ, ರೆಸ್ಪಿರೇಟರಿ ಸಿಸ್ಟಮ್ನಲ್ಲಿ, ರಿಪ್ರೊಡಕ್ಟಿವ್ ಸಿಸ್ಟಮ್ನಲ್ಲಿ, ಎಕ್ಸ್ಕ್ರೀಟರಿ ಸಿಸ್ಟಮ್ನಲ್ಲಿ ಹಾಗೂ ಸ್ಕಿನ್ ಚರ್ಮದ ವಿಷಯದಲ್ಲಿ ಬಹಳ ಚೆನ್ನಾಗಿ ಒಂದು ಆರೋಗ್ಯವನ್ನು ನೀಡ್ತದೆ. ಈಗ ಈ ಒಂದು ಕುಂಬಳಕಾಯಿಯಲ್ಲಿ ಹೆಚ್ಚು ನೀರಿನಂಶ ಹಾಗೂ ನಾರಿನಂಶ ಇರೋದ್ರಿಂದ ದೇಹದಲ್ಲಿ ತೂಕವನ್ನು ಇದು ಹೆಚ್ಚು ಮಾಡ್ತದೆ ಹಾಗೂ ಕಡಿಮೆನೂ ಮಾಡ್ತದೆ. ಆಯುರ್ವೇದದಲ್ಲಿ ಇದು ಬ್ರಹ್ಮಣೀಯ ಅಂತ ಹೇಳಿದ್ದಾರೆ. ಬ್ರಹ್ಮಣೀಯ ಅಂತಂದರೆ ಈ ಒಂದು ದೇಹದ ಒಂದು ಪುಷ್ಟಿ ಕೊಡ್ತದೆ. ಹಾಗಾಗಿ ಇದು ಮಧುರರಸ, ಮಧುರ ವಿಪಾಕ ಹಾಗೂ ಶೀತವೀರ್ಯ. ಇದರಲ್ಲಿ ದೇಹ ತೂಕ ಯಾವ ರೀತಿ ಹೆಚ್ಚು ಮಾಡ್ತದೆ ಅಂತಂದರೆ, ಈ ಒಂದು ನೀರಿನಂಶ ಎಲ್ಲ ಹೋಗಿ ಇದನ್ನು ಒಂದು ಹಲ್ವ ಥರ ಮಾಡಿ ಅಥವಾ ರಸಾಯನ ಥರ ಮಾಡಿ ತಿನ್ನೋದ್ರಿಂದ ದೇಹಕ್ಕೆ ಪುಷ್ಟಿಯನ್ನು ಕೊಡ್ತದೆ. ಆದರೆ ಇದನ್ನು ಅದೇ ರೀತಿ ನೀರಿನಂಶ ಇದ್ದಂಗೆ ನಾವು ಜ್ಯೂಸ್ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆ ರಸ ಹಾಗೂ ಸೈಂಧವ ಲವಣ ಇದೆಲ್ಲ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ತೂಕನ ಒಂದು ಕಡಿಮೆ ಮಾಡ್ತದೆ, ಗ್ಯಾಸ್ಟ್ರೈಟಿಸ್ ಒಂದು ಎಲ್ಲ ತೊಂದರೆಯನ್ನು ನಿವಾರಣೆ ಮಾಡ್ತದೆ. ಪ್ರಮುಖವಾಗಿ ಜೀರ್ಣಾಂಗ ಸಮಸ್ಯೆಗೆ ಬಂದರೆ ಖಾಲಿ ಹೊಟ್ಟೆಯಲ್ಲಿ ಈ ಕುಂಬಳಕಾಯಿನ ಜ್ಯೂಸನ್ನ ಒಂದು ಕುಡಿಯೋದ್ರಿಂದ ಎದೆ ಉರಿ, ಹೊಟ್ಟೆ ಉರಿ, ಗ್ಯಾಸ್ಟ್ರೈಟಿಸು, ಮಲಬದ್ಧತೆ, ಹೊಟ್ಟೆ ಉಬ್ಬರ ಈ ಒಂದು ಕಾಯಿಲೆಗಳು ನಿವಾರಣೆಯಾಗ್ತದೆ. ದೇಹನವನ್ನು ತಂಪಾಗಿಡ್ತದೆ. ಹಾಗೂ ಮೂತ್ರಲ ಅಂತ ಹೇಳಿದರೆ ಅಂತಂದರೆ ಇದು ಮೂತ್ರಕೋಶ ಸಂಬಂಧಿ ಕಾಯಿಲೆಗಳಿಗೆ, ಕಿಡ್ನಿ ಸ್ಟೋನಲ್ಲಿ, ಉರಿ ಮೂತ್ರದಲ್ಲಿ ಇದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಹಾಗೂ ವೃಷ್ಯ ಅಂತ ಹೇಳಿದರೆ ಅಂತಂದರೆ ಇದು ಪ್ರಮುಖವಾಗಿ ಮನುಷ್ಯರಲ್ಲಿ, ಪುರುಷರಲ್ಲಿ ವೀರ್ಯಾಣುವಿನ ಸಂಖ್ಯೆಯನ್ನು ಹೆಚ್ಚು ಮಾಡ್ತದೆ. ರಿಪ್ರೊಡಕ್ಟಿವ್ ಸಿಸ್ಟಮ್ನಲ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಪ್ರಮುಖವಾಗಿ ರೆಸ್ಪಿರೇಟರಿ ಸಿಸ್ಟಮ್ ಅಂತಂದರೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಲ್ಲಿ ಇದು ಕೆಮ್ಮು, ಕಫ, ಈ ಒಂದು ಶೀತ, ಸೀನ್ ಬರೋದು, ಈ ಎಲ್ಲ ಒಂದು ಕಾಯಿಲೆಗಳಲ್ಲಿ ಈ ಒಂದು ಕೂಷ್ಮಾಂಡ ಅಂತಂದರೆ ಈ ಕುಂಬಳಕಾಯಿನ ಜ್ಯೂಸನ್ನ ಈ ಒಂದು ಮಾಡಿಕೊಂಡು ಅದರ ಜೊತೆಗೆ ಮೆಣಸಿನ ಒಂದು ಚಿಟಿಕೆ ಮೆಣಸಿನ ಪುಡಿ ಹಾಕ್ಕೊಂಡು ನಿಂಬೆ ರಸ ಮಿಕ್ಸ್ ಮಾಡಿಕೊಂಡು ನಾವೊಂದು ಚೂರು ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿಕೊಂಡು ನಾವು ಕಂಪು ಕಲ್ಸಕ್ಕರೆ ಸೇವನೆ ಮಾಡೋದ್ರಿಂದ ಕೆಮ್ಮು ಕಫ ಎಲ್ಲ ನಿವಾರಣೆ ಆಗ್ತದೆ. ಆಯುರ್ವೇದದಲ್ಲಿ ಕೂಷ್ಮಾಂಡಕ ರಸಾಯನ ಅಂತ ಹೇಳಿದ್ದಾರೆ. ಕೂಷ್ಮಾಂಡಕ ರಸಾಯನ ಸೇವನೆ ಮಾಡೋದ್ರಿಂದ ಕೆಮ್ಮು, ಕಫ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಕೋವಿಡ್ ಟೈಮಲ್ಲಿ ಈ ಒಂದು ರಸಾಯನದ ಮಹತ್ವ ತುಂಬ ಜನಕ್ಕೆ ಎಲ್ಲರೂ ಅನುಭವಿಸಿದ್ದಾರೆ. ಹಾಗಾಗಿ ಕೆಮ್ಮು, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಲ್ಲಿ ಅದರಲ್ಲೂ ಮಕ್ಕಳಲ್ಲಿ ಏನು ಮಾಡಬೇಕು ಅಂದರೆ ಪ್ರಮುಖವಾಗಿ ಬೆಳಗ್ಗೆ ಒಂದು ಅರ್ಧ ಚಮಚ ಕೂಷ್ಮಾಂಡಕ ರಸಾಯನ ಹಾಗೂ ಸಾಯಂಕಾಲದೊತ್ತು ಅರ್ಧ ಚಮಚ ಈ ಚ್ಯವನಪ್ರಾಶನ ಸೇವನೆ ಮಾಡೋದ್ರಿಂದ ಶ್ವಾಸಕೋಶ ಸಂಬಂಧಿ, ಕಫ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಮಲಬದ್ಧತೆ ಕೂಡ ನಿವಾರಣೆಯಾಗ್ತದೆ. ಆದ್ದರಿಂದ ಈ ಒಂದು ವಿಷಯ ಕುಂಬಳಕಾಯದಲ್ಲಿ ಬಹಳ ಒಂದು ಔಷಧೀಯ ಗುಣಗಳು ಅಡಗಿದೆ ಹಾಗೂ ದೇಹಕ್ಕೆ ಪುಷ್ಟಿಯನ್ನು ಕೊಡ್ತದೆ. ಇದರಲ್ಲಿ ದೇಹ ತೂಕ ಹೆಚ್ಚು ಮಾಡೋ ಒಂದು ಶಕ್ತಿ ಇದೆ, ದೇಹದ ತೂಕವನ್ನು ಸಮತೋಲನದಲ್ಲಿಡೋದಕ್ಕೂ ಒಂದು ಶಕ್ತಿ ಇದೆ. ನೀರಿನಂಶ ಜಾಸ್ತಿ ಆಗಿರೋದ್ರಿಂದ ಕಫ ಹಾಗೂ ಈ ಸಂಬಂಧಿ ಕಾಯಿಲೆಗಳನ್ನು ಒಡೆಯೋದ್ರಲ್ಲಿ, ಜೀರ್ಣಾಂಗದ ಸಮಸ್ಯೆ ಕ್ಲಿಯರ್ ಮಾಡೋದ್ರಲ್ಲಿ ತುಂಬ ಒಂದು ಸಹಾಯಕವಾಗಿ ಕೆಲಸ ಮಾಡ್ತದೆ. ಆದ್ದರಿಂದ ಈ ಒಂದು ಸಂಚಿಕೆಯಲ್ಲಿ ನಾ ಈ ಬೂದುಗುಂಬಳಕಾಯಿನ ಮಹತ್ವವನ್ನು ತಿಳಿಸಿದ್ದೀನಿ. ಇವತ್ತಿನ ಈ ಸಂಚಿಕೆ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.